ಸುಲಭ ಸೇವಾ ಸಂಸ್ಥೆ ರಿಜಿಸ್ಟರ್ಡ್ ಕುಮಟಾ, ಸುಲಭ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘ ನಿಯಮಿತ ಕುಮಟಾ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಾಡ ಇವರ ಆಶ್ರಯದಲ್ಲಿ ಕುಮಟಾ ಬ್ಲಡ್ ಬ್ಯಾಂಕ್ ಸಹಕಾರದಲ್ಲಿ ರಕ್ತದಾನ ಶಿಬಿರ ಯಶಸ್ವಿಯಾಗಿ ನೆರವೇರಿತು. ಕಾರ್ಯಕ್ರಮವನ್ನು ಉದ್ಯಮಿಯಾದ ಎಚ್ ಎಸ್ ಗಜಾನನ್ ಉದ್ಘಾಟನೆ ಮಾಡಿ ರಕ್ತದಾನ ಮಹತ್ವ ವಿವರಿಸಿದರು. ಮೋಹನ್ ವಿ ನಾಯ್ಕ್ ಪ್ರಾಂಶುಪಾಲರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಬರುವಂಥ ದಿನದಲ್ಲಿ ಎಲ್ಲ ವಿದ್ಯಾರ್ಥಿಗಳು ರಕ್ತದಾನದಂಥ ಮಹಾಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕಾಗಿ ತಿಳಿಸಿದರು. ಕಾಗಾಲ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಡಾಕ್ಟರ್ ವಿಶ್ವೇಶ್ವರ್ ಎಲ್ ಬಿ ಮಾತನಾಡಿ, ರಕ್ತದಾನ ವೈದ್ಯಕೀಯ ಕ್ಷೇತ್ರದಲ್ಲಿ ಎಷ್ಟು ಮಹತ್ವದ್ದು ಎನ್ನುವುದನ್ನು ವಿವರಿಸಿ ಸ್ವತಃ ರಕ್ತದಾನ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾದರು. ಕುಮಟಾ ಬ್ಲಡ್ ಬ್ಯಾಂಕ್ ಪ್ರ- ಕುಮಟಾ ಬ್ಲಡ್ ಬ್ಯಾಂಕ್ ಪ್ರಯೋಗಶಾಲಾ ತಂತ್ರಜ್ಞರಾದ ಬಾಲಕೃಷ್ಣ ಎಲ್ ಗಾವಡಿ ಮಾತನಾಡಿ, ಯಾರೆಲ್ಲ ರಕ್ತದಾನ ಮಾಡಬಹುದು ಎಂಬ ಅರಿವನ್ನು ಮೂಡಿಸಿದರು. ಕಾಗಾಲ್ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಷ್ಣು ಬಿ ನಾಯ್ಕ್ ರಕ್ತದಾನ ಮಾಡಿ ಕಾರ್ಯಕ್ರಮಕ್ಕೆ ಶುಭ ಕೋರಿದರು. ಸುಲಭ ಸೇವಾ ಸಂಸ್ಥೆ ರಿಜಿಸ್ಟರ್ಡ್ ಕುಮಟಾ, ಸುಲಭ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘ ನಿಯಮಿತ ಕುಮಟಾದ ಅಧ್ಯಕ್ಷರು ಹಾಗೂ ಕಾರ್ಯಕ್ರಮದ ರೂವಾರಿಗಳು ಆದ ದಿವಾಕರ್ ಅಘನಾಶಿನಿಯವರು ಮಾತನಾಡಿ, ಸಮಾಜಮುಖಿಯಾಗಿ ಬದುಕು ರೂಢಿಸಿಕೊಳ್ಳಲು ವಿದ್ಯಾರ್ಥಿಗಳಿಗೆ ವಿನಂತಿಸಿಕೊಂಡರು. ಸಂಸ್ಥೆಯ ಸಿಇಒ ಪ್ರೀತಿಗೌಡ ಅವರು ಸಂಸ್ಥೆಯ ಕಾರ್ಯವೈಖರಿಯನ್ನು ಪ್ರಾಸ್ತಾವಿಕವಾಗಿ ಮಾತಿನಲ್ಲಿ ವಿವರಿಸಿದರು. ಉಪನ್ಯಾಸಕರಾದ ಪರಮಾನಂದ್ ಅವರು ಎಲ್ಲರನ್ನ ಸ್ವಾಗತಿಸಿದರು. ಉಪನ್ಯಾಸಕರಾದ ಶ್ರೀಮತಿ ಪಾರ್ವತಿ ಪಟ್ಗಾರ್ ಹಾಗೂ ಶ್ರೀಮತಿ ರೇವತಿಯವರು ರಕ್ತದಾನ ಮಾಡುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾದರು. ಉಪನ್ಯಾಸಕರಾದ ಶಂಕರ್ ಪಟ್ಕಾರ್ ಅವರು ವಂದನೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸಿಬ್ಬಂದಿಗಳಾದ ಕೇಶವಂಬಿಗ, ನಾಗರಾಜ್ ನಾಯ್ಕ್, ವಿಜಯ್ ನಾಯ್ಕ್, ಸ್ವಾತಿ ನಾಯ್ಕ್ ಹಾಗೂ ಕಾಲೇಜಿನ ಎಲ್ಲ ಉಪನ್ಯಾಸಕರು ಹಾಜರಿದ್ದರು. ಉಪನ್ಯಾಸಕರಾದ ದತ್ತಾತ್ರೇಯ ಹೆಗಡೆಯವರು ಕಾರ್ಯಕ್ರಮ ನಿರ್ವಹಣೆ ಮಾಡುವ ಮೂಲಕ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದರು. ನಾಗರಾಜ್, ದೇವೇಂದ್ರ, ಸಂದೀಪ್, ಮೂರ್ತಿ, ಹನುಮಂತ, ಗಣಪತಿ, ಹರೀಶ್, ಗಣೇಶ್ ಇವರು ರಕ್ತದಾನ ಮಾಡಿ ಸಮಾಜದಲ್ಲಿ ಶ್ರೇಷ್ಠರಾಗಿ ನಿಂತರು. ಕಾರ್ಯಕ್ರಮದಲ್ಲಿ ಕಾಲೇಜಿಗೆ ತೃಪ್ತಿ ದಿನೇಶ್ ನಾಯ್ಕ್ ಇವರ ನೆನಪಿಗಾಗಿ ದಿನೇಶ್ ಸುಬ್ರಾಯ್ ನಾಯ್ಕ್ ಇವರು ನೀಡಿರುವ ಎಲ್ಇಡಿ ಟಿವಿ ಉದ್ಘಾಟನೆ ಮಾಡಿದ್ದು ವಿಶೇಷವಾಗಿತ್ತು.
ಮಾತ್ರ ಒಬ್ಬನ ಬದುಕನ್ನು, ನಿನಗೆ ಗೊತ್ತಿಲ್ಲದೆ ಇರೋ ಒಬ್ಬರ ಬದುಕನ್ನು ನೀನು ಉಳಿಸ್ಕೊಡ್ತೀಯ ಅಂತಂದ್ರೆ, ಒಂದು ಕೈಯಲ್ಲಿ ಒಗೆದಿದ್ದು ಒಂದಿಷ್ಟು ನೂರು ಮೀಟ್ರ್ ಹೋಗ್ಬೋದು, ಬಂದೂಕಿಂದ ಹೊಡೆದದ್ದು ತುಂಬ ದೂರ ಒಂದು ಸಾವಿರ ಮೀಟ್ರ್ ಹೋಗ್ಬೋದು. ಯಾರಿಗೋ ಒಂದು ತುತ್ತು ಅನ್ನ ಹಾಕ್ತೀವಲ್ಲ, ಅದು ಡೈರೆಕ್ಟಾಗಿ ಸ್ವರ್ಗದ ಬಾಗಿಲಿಗೆ ಹೋಗುತ್ತಂತೆ. ನೀವು ಕೊಡುವಂಥ ಈ ಒಂದು ಸಾಮಾಜಿಕ ಕಳಕಳಿಯ ಜೀವನ ಏನಿದೆಯಲ್ಲ, ಅದು ಸ್ವರ್ಗದ ಬಾಗಿಲನ್ನು ತೆಗೆದುಕೊಡತ್ತೆ. ಸಾಧ್ಯ ಆದರೆ ಸಾಧ್ಯ ಆದರೆ ಒಂದು ವ್ಯವಸ್ಥೆಯನ್ನು ಬಿಡಿ, ಅದು ಯಾವುದು ಅಂತಂದರೆ ಈ ಜಾತಿ ವ್ಯವಸ್ಥೆಯನ್ನು ಬಿಟ್ಟು ಬದುಕನ್ನು ನೋಡುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ. ಯಾಕಂದರೆ ರಕ್ತ ಜಾತಿನ ನೋಡಲ್ಲ, ರಕ್ತ ಜಾತಿನ ನೋಡಲ್ಲ. ಪ್ರೀತಿ ಗೌಡ, ದಿವಾಕರ್ ನಾಯ್ಕ, ವಿಷ್ಣು ನಾಯ್ಕ, ಗಜಾನನ್ ಹರಿಕಾಂತ, ಈ ಈ ಲಾಸ್ಟ್ ಅನ್ನೋ ಪದಗಳೆಲ್ಲ ಏನಿದೆಯಲ್ಲ ಅದು ಎಲ್ಲವನ್ನ ಗೌಣ ಅಂತ ಮಾಡಿ ಗಜಾನನ್ ಒಳಗಡೆ ಒಂದು ವ್ಯಕ್ತಿ ಅಲ್ಲ, ಶಕ್ತಿ ಇದೆ, ಅದನ್ನು ಓಪನ್ ಮಾಡಿ ನೋಡ್ರಿ. ಮೋಹನ್ ನಾಯ್ಕ್ ಅನ್ನೋದು ಸರ್ ಅದೊಂದು ಶಬ್ದ ಅಲ್ಲ, ಅದೊಂದು ಚೈತನ್ಯ. ಬಟ್ ಅಲ್ಲಿ ನಂತರ ಇರೋ ನಾಯಕನ ನೋಡ್ಬಿಡ್ರಿ, ಆ ಒಳಗಡೆ ಚೈತನ್ಯನ ನೋಡಿ, ದಯಮಾಡಿ ಅದನ್ನು ನೋಡೋದನ್ನು ರೂಢಿಸ್ಕೊಳ್ಳಿ. ನಿಮ್ಮ ಜೊತೆ ನಿಮ್ಮ ನಾಯಕತ್ವ, ನಿಮ್ಮ ಜ ಸಮಾಜ ಅಂತ ಅಲ್ಲೇನೋ ಬೇರೆನೇ ಹೇಳ್ತಾ ಇದೆ, ಅದನ್ನು ಒಪ್ಕೊಳ್ಬೇಡಿ. ಸಮಾಜನ ತಗೊಂಡೋಗ್ರಿ, ಜೀವನನ ತಗೊಂಡೋಗ್ರಿ, ಬದುಕನ್ನು ತಗೊಂಡೋಗ್ರಿ. ಬದುಕು ಅನ್ನೋದು ಭ್ರಮೆ ಅಲ್ಲ, ಭ್ರಮರ ಅಂತ ಹೇಳ್ತಾ ಏನಾದರೂ ಲೋಪ ಇದ್ದರೆ ಕ್ಷಮೆ ಇರಲಿ. ಕಾರ್ಯಕ್ರಮವನ್ನು ಇಷ್ಟು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂಥ ನನ್ನ ಗುರುಗಳು, ನನ್ನ ಶಿಕ್ಷಕರೊಂದಕ್ಕೆ ಮತ್ತೊಮ್ಮೆ ಹೃದಯ.